ನಿಮ್ಗೆ ರೆಸಿಪೀಸ್. ಮೈತ್ರಾ, ಮೈತ್ರಾ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ, ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ತುಂಬ ಜನ ಹೇಳ್ತಾ ಇದ್ರು, ನಿಮ್ಮ ಕುಕಿಂಗ್ ವ್ಲಾಗ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ, ರೆಸಿಪೀಸ್ ತುಂಬ ಚೆನ್ನಾಗಿದೆ ಅಂತಂದು. And thank you so much. So ನಾನಿವತ್ತು ಅಡುಗೆ ಮನೇಲಿ ಇರೋದ್ರಿಂದ ಇನ್ನೊಂದು ರೆಸಿಪಿ ಜೊತೆ ನಾನು ಬಂದಿದ್ದೀನಿ. ನಾನಿವತ್ತು ಮಾಡ್ತಾ ಇರೋದು ಆಲೂ ಪರೋಟ. ಆ್ಯಂಡ್ ಈ ರೆಸಿಪಿ ಬಂದ್ಬಿಟ್ಟು ನನ್ನ ಅಕ್ಕಂದು. ಹೇಳ್ತೀನಿ, ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆಲೂ ಪರೋಟ ಮಾಡೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಆಲೂ ಪರೋಟ ಮಾಡೋಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಆಫ್ ಕೋರ್ಸ್ ಆಲೂಗಡ್ಡೆ. ನಾನಿಲ್ಲಿ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಉಪ್ಪು, ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಮತ್ತು ಒಂಚೂರು ಚಾಟ್ ಮಸಾಲ ತೊಗೊಂಡು. ಆಲೂ ಪರೋಟ ಎಲ್ಲ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ. ಯೂಶಲಿ ಅನ್ಹೆಲ್ದಿ, ಹಂಗೆ ಹಿಂಗೆ, ಮೈದಾ ಒಳ್ಳೇದಲ್ಲ ಅಂತ ಹೇಳ್ತಾರೆ. ನಾನು ಸ್ವಲ್ಪ ಹೆಲ್ದಿ ವರ್ಷನ್, ಗೋಧಿ ಹಿಟ್ಟಿಂದ, ಅಂದರೆ ಚಪಾತಿ ಮಾಡ್ತೀವಲ್ಲ ಅದೇ ಹಿಟ್ಟಿಂದ, ಆ ಹಿಟ್ಟನ್ನ ನಾದಿಟ್ಕೊಂಡಿದ್ದೀನಿ ನಾನು, ಗೋಧಿ ಹಿಟ್ಟನ್ನ. ಆ ಹಿಟ್ಟಲ್ಲಿ ಹೆಲ್ದಿ ಆಗಿ ನೀವು ಮನೇಲಿ ಆಲೂ ಪರೋಟ ತಿನ್ಬೋದು. ಸ್ಟಾರ್ಟ್ ಮಾಡೋಣ. ಆಲೂ ಪರೋಟ ಮಾಡೋದನ್ನ ತೋರಿಸ್ಕೊಡ್ತೀನಿ. ಸ್ಟಫಿಂಗ್, ಆಲೂಗಡ್ಡೆ ಸ್ಟಫಿಂಗ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಕಟ್ ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿ, ಈರುಳ್ಳಿ. ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ರೆ ಲಟ್ಸೋಕ್ಕೆ ಈಸಿ ಆಗಲ್ಲ. ಚಪಾತಿನ ಉದ್ದಕ್ಕೆ, I mean ಲಟ್ಸ್ತೀವಲ್ಲ, ಅದು ಕಷ್ಟ ಆಗುತ್ತೆ. ಇದಕ್ಕೆ ನಾವು ಉಪ್ಪು, ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಗರಂ ಮಸಾಲ ಟೇಸ್ಟಿಗೆ, ಆ್ಯಂಡ್ ಸ್ವಲ್ಪ ಚಾಟ್ ಮಸಾಲ, ಅದು ಕೂಡ ಒಂದು ಸ್ವಲ್ಪ ಫ್ಲೇವರ್ಗೆ, ಅರಿಶಿನ. ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆನ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸ್ಟಫಿಂಗ್ ಚೆನ್ನಾಗಿದ್ದರೆ, ಅಫ್ಕೋರ್ಸ್ ಸ್ಟಫಿಂಗ್ ಎಲ್ಲ ಇಂಪಾರ್ಟೆಂಟ್. ಆಲೂಗಡ್ಡೆ ಇದು ಆಲೂ ಪರೋಟ ಚೆನ್ನಾಗಿರುತ್ತೆ. ಒಂದು ಕಾಲದಲ್ಲಿ ಅಂದರೆ ಕೋವಿಡ್ ಟೈಮಲ್ಲಿ, ಕೋವಿಡ್ ಟೈಮ್ಗಿಂತ ಮುಂಚೆನೂ ಅನಿಸುತ್ತೆ, ನನ್ನ ಅಕ್ಕ ಆಲೂ ಪರೋಟನ ತಿಂಗಳಲ್ಲಿ ಒಂದು 10 ಸಲ ಮಾಡ್ತಾಯಿದ್ಲು ಅನಿಸುತ್ತೆ. ಯಪ್ಪ, ತಿಂದು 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 ಸಾಕಾಗಿತ್ತು. ನನ್ನ ತಮ್ಮ ದರ್ಶನ್, ಲಾಸ್ಟ್ ತಮ್ಮಂಗೆ ಫುಲ್ ಇಷ್ಟ. ಅವನಿಗೆ ಇದ್ರ ಜೊತೆ ದಾಲ್ ಇದ್ಬಿಟ್ರೆ ಅಂತೂ ಓ, ಅವನು ಈ ವಿಡಿಯೋದ ನೋಡ್ತಾ ಇರ್ತಾನೆ. ನೋಡ್ತಾ ಇದ್ದರೆ ಆಸೆ ಆಗುತ್ತೆ. ಆಸೆ ಆಗಲಿ HD, ನಿಂಗೋಸ್ಕರನೇ ನಾನು ದಾಲ್ ಸಹ ಮಾಡಿದ್ದೀನಿ, ನೋಡ್ತಾ ಇರು, ನಾನು ತಿಂತೀನಿ ನಿನ್ನ ಬಿಟ್ಟು. ಅವನಿಗಿಷ್ಟ, ಅವನಿಗೆ ದಾಲ್ ಜೊತೆ ಫುಲ್ ಇಷ್ಟ. ಬಟ್ ಇದಕ್ಕೆ ನಾವು ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಆ ರೀತಿ ದಾಲ್ ಚಟ್ನಿ ಆ ಥರ ಎಲ್ಲ ಬೇಡ ಅನ್ಸುತ್ತೆ. ಯಾವ್ದ್ರ ಜೊತೆ ತಿಂತೀನಿ, ಯಾವ್ದ್ರ ಜೊತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಇದು ಸ್ಟಫಿಂಗ್. ಈ ರೀತಿ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಆ್ಯಂಡ್ ನಾನು ಆಲ್ರೆಡಿ ಅದು ಏನದು ಹಿಟ್ಟನ್ನ ರೆಡಿ ಮಾಡಿಟ್ಟಿದ್ದೀನಿ. ಈಗ ಪರಾಟನ ಮಾಡೋಣ. ಗೋಧಿ ಹಿಟ್ಟು ಬೇಕು, because ನಾನು ಯಾವುದೇ ರೀತಿಯ ಫುಲ್ ಹೊರಗಡೆ ಸಿಗೋ ಎಣ್ಣೆ ಹಾಕಿ ಫುಲ್ ಆ ರೀತಿ ಎಲ್ಲ ಮಾಡಲ್ಲ. ಸಿಂಪಲ್ಲಾಗಿ ಹೆಲ್ದಿ ವರ್ಷನ್ ಆಲೂ ಪರೋಟ. ಗೋಧಿ ಹಿಟ್ಟನ್ನ ನಾದ್ಕೊಂಡಿದ್ದೀನಲ್ವಾ, ಈ ಗೋಧಿ ಹಿಟ್ಟಲ್ಲಿ ಗೋಧಿ ಹಿಟ್ಟು ತಗೊಳ್ಳಿ. ತಗೊಂಡು ಇದು ಚಪಾತಿ ಹೇಗೆ ಲಟ್ಸ್ತೀವೋ ಚಪಾತಿ ಲಟ್ಸೋ ಥರನೇ ಲಟ್ಸಿ. ಒಂದು ಸ್ವಲ್ಪ ತೆಳುವಾಗಿ ಲಟ್ಸ್ಕೊಳ್ಳಿ. ಅದು ಒಳಗಡೆ ಸ್ಟಫಿಂಗ್ ಇಡುವವರೆಗೂ ಲಟ್ಸಿ ಇಟ್ಟು ಮತ್ತೆ ನಾವು ಫೋಲ್ಡ್ ಮಾಡಬೇಕಲ್ವಾ, ಸೊ ಸ್ವಲ್ಪ ಅಗಲ ಲಟ್ಸ್ಕೊಂಡು
ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಆಲೂಗಡ್ಡೆ ಸ್ಟಫಿಂಗ್ನ ಇದರಲ್ಲಿ ಇಟ್ಬಿಟ್ಟು ಮತ್ತೆ ಕ್ಲೋಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ಮತ್ತೆ ಸೇಮ್ ಚಪಾತಿ ಹೇಗೆ ಲಟ್ಸ್ತೀವೋ ಅದೇ ರೀತಿ ಲಟ್ಸ್ಬೇಕು. ಒಂದು ಸ್ವಲ್ಪ ಆಚೆ ಈಚೆ ಬರುತ್ತೆ, because ಅದು ಆಲೂಗಡ್ಡೆ ಮೆತ್ತಗಾಗಿರುತ್ತಲ್ವ. ಇಷ್ಟೇ ರೀತಿ ಲಟ್ಸ್ಕೋಬೇಕು. ಆನೆ ಮಾಡಿಲ್ಲ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಹಂಚ್ ಕಾಯಬೇಕು. ಆ್ಯಂಡ್ ಪರಾಟ ರೆಡಿ ಅಂದರೆ ಬೇಯಿಸ್ಬೇಕು. ತೋರಿಸ್ತೀನಿ. ಕಾದಿರೋ ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಚಿ, ಫುಲ್ ಕಾದಿದೆ.
ಭಾಳ ದಿನ ಆಗ್ಬಿಟ್ಟತ್ತು, ಬಾಯಾಗ ನೀರು ಬರಾಕತ್ಬಿಟ್ಟವು. ನಾನು ಯಾಕೆ ತಿನ್ಕತ್ನಿ ಹಂಗಾಗ್ಬಿಟ್ಟೀನಿವ, ಬರೀ ತಿನ್ನೋದಾಗ್ಬಿಟ್ಟತ್ ನೀನು ಮಾಡಿದಾಗಿಂದ.
ನನ್ನ ಮಗ ಬಾಯಲ್ಲಿ ನೀರು ಬರ್ತೈತಂತೆ. ಆ್ಯಂಡ್ ಇದನ್ನು ಕತಕ್ಕಲಿ ಮಾಡ್ತಾರೆ. ಹಾಂ, ಹಂಚಿಗೆ ಹಾಕೋಣ. ಬೇಳೆ. ಈ ಆಲೂ ಪರಾಟ ಪಂಜಾಬಿ ಡಾಬಾಗಳೆಲ್ಲ ಇರುತ್ತಲ್ವ, ನನಗೆ ಬೆಂಗಳೂರಲ್ಲಿ ನನ್ನ ಅಕ್ಕ ಒಂದು ಕಡೆ ಕೊಡಿಸಿದ್ಲು. ಅದು ಓಯ್ ಪರಾಟ, ಓಹೋ ಏನೋ ಇದೆ, ನನಗೆ ಅದು ಅಂಗಡಿ ಹೆಸರು ನೆನಪಾಗ್ತಿಲ್ಲ. ಆ ಪಂಜಾಬಿಗಳು ಸಖತ್ತಾಗಿ ಮಾಡ್ತಾರೆ. ನನ್ನ ಪರಾಟನೂ ಸಖತ್ತಾಗಿ ಬರ್ತಾ ಇದೆ. ಇದಕ್ಕೀಗ ಬೆಣ್ಣೆ ಹಾಕಿದರೆ ಮೇಲ್ಗಡೆ ಇನ್ನೂ ಚೆನ್ನಾಗಿರುತ್ತೆ. ಬೆಣ್ಣೆ ತುಪ್ಪ ಎಲ್ಲ ಗುಡ್ ಫ್ಯಾಟ್. ತುಪ್ಪ ತಿನ್ನಬಾರ್ದು, ಬೆಣ್ಣೆ ತಿನ್ನಬಾರ್ದು ಅಂತ ಹೇಳ್ತಾರಲ್ವ, ಎಣ್ಣೆಗಿಂತ ಉತ್ತಮ ಬೆಣ್ಣೆ ತುಪ್ಪ ಎಲ್ಲ. ಸೊ ಸ್ವಲ್ಪ ತುಪ್ಪ ಜಾಸ್ತಿ ತಿಂತೀವಿ ನಾವು. ಆ್ಯಂಡ್ ಬೆಣ್ಣೆನೂ ಈ ಚಪಾತಿ ಜೊತೆ, ಚಪಾತಿ ಜೊತೆ ಇಲ್ಲ, ರೊಟ್ಟಿ ಜೊತೆ ಮತ್ತು ಏನದು ದೋಸೆ ಜೊತೆ ಎಲ್ಲ ಬೆಣ್ಣೆ ತಿಂತೀವಿ. ಈ ಆಲೂ ಪರೋಟಾಗೆ ಬೆಣ್ಣೆನೆ. ಹೆಂಗೆ ಇನ್ನೊಂದು ರೌಂಡ್ ಬೆಣ್ಣೆ ಹಾಕೋಣ, ಇನ್ನೊಂದು ರೌಂಡ್ ದಪ್ಪ ದಪ್ಪ ಇಲ್ಲ. ಬೆಣ್ಣೆ ನಿಜ ಒಳ್ಳೆಯದು. ಆ್ಯಂಡ್ ಅದೇ ಏನದು ಬೆಂಗಳೂರು, ಅಲ್ಲಿ ಈ ಪಂಜಾಬಿಗಳೆಲ್ಲ ಗೋಧಿ ಹಿಟ್ಟಿಂದಾನೇ ಮಾಡೋದವರು. ಅವರೆಲ್ಲ ಮೈದಾ ಹಿಟ್ಟು ಯೂಸ್ ಮಾಡಲ್ಲ, because ಅವರು ಪಂಜಾಬ್ ಕಡೆ ಎಲ್ಲ ಸ್ವಲ್ಪ ಗೋಧಿ ಜಾಸ್ತಿ ಬಳಸ್ತಾರಲ್ವ. ಆ ಊರು ತಕ್ಕಂಗೆ, ಆ ಊರಿನ ಕ್ಲೈಮೇಟ್ ವೆದರ್ ತಕ್ಕಂಗೆ ನಾವು ಊಟ ಮಾಡ್ತೀವಿ ಅನ್ಸುತ್ತೆ ಅಷ್ಟೇ. ಆ್ಯಂಡ್ ಅವ್ರು ಜಾಸ್ತಿ ಗೋಧಿ ಬಳಸ್ತಾರೆ. ಅದೇ ರೀತಿ ನಾವು ಜಾಸ್ತಿ ಗೋಧಿ ತಿನ್ನೋಕೆ ಹೋದ್ರೆ ನಮಗೆಲ್ಲ ಆಗೋದೇ ಇಲ್ಲ. ಅಂದರೆ ನಮ್ಮ ಕಡೆಯವ್ರಿಗೆಲ್ಲ ಸ್ವಲ್ಪ ಎಸಿಡಿಟಿ ಭಾಳ ಆಗುತ್ತೆ, ಉಬ್ಬುತ್ತೆ ನೋಡಿ, ಉಬ್ತಾ ಇದೆ, ಎಸಿಡಿಟಿ ಆಗುತ್ತೆ ಆ್ಯಂಡ್ ಏನೇನೋ ಆಗುತ್ತೆ. ಸೊ ಆಗ ಬರಲ್ಲ. ನನ್ನ ಆಲೂ ಪರೋಟ ರೆಡಿ ಆಗಿದೆ. ಹೆಲ್ದಿ ವರ್ಷನ್ ಆಲೂ ಪರೋಟ. ಇಷ್ಟು ಆ ಬೆಂಗಳೂರಲ್ಲಿ ಇಷ್ಟು ದೊಡ್ಡದು, ಈ ಹಂಚಿದೆಲ್ಲ ಇಷ್ಟು ದೊಡ್ಡ ಪರಾಟ, ಒಂದೇ ಪರಾಟ ಫುಲ್ ಹೊಟ್ಟೆ ತುಂಬುತ್ತೆ. ಅವರ ಪಂಜಾಬಿಗಳೆಲ್ಲ ಹಂಗೆ ಮಾಡೋದು, ದೊಡ್ಡ ದೊಡ್ಡ ಪರಾಟ, ದಪ್ಪ ಪರಾಟ ಆ್ಯಂಡ್ ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ಪರಾಟ ರೆಡಿ, ತಿನ್ನೋಕ್ಕೆ ನಾನು ರೆಡಿ. ಹೇಳಿದ್ನಲ್ಲ, ಮೊಸರು ಜೊತೆ ಆ್ಯಂಡ್ ಉಪ್ಪಿನಕಾಯಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಇದು ಆಲೂ ಪರಾಟ. ಆ್ಯಂಡ್ ದಾಲ್ ನನ್ನ ಅಮ್ಮಗೋಸ್ಕರ ಮಾಡಿದ್ದಷ್ಟೇ. ಒಂದು ಸ್ವಲ್ಪ ಅಮ್ಮಗೆ ಈ ಮೊಸರು ಎಲ್ಲ ಏನು ತಿನ್ನಲ್ಲ, ಜೊತೆಗೆ ಏನಾದರೂ ಇರಬೇಕು ಅಂತಂದು ದಾಲ್ ಮಾಡಿದ್ದೆ ಅಷ್ಟೇ. ಆ್ಯಂಡ್ ನಾನೀಗ ತಿಂತಾಯಿದ್ದೀನಿ. ಬಾಯಲ್ಲಿ ನೀರು ಬರ್ತೈತಿ, because ಆ ಬೆಣ್ಣೆ ಸ್ಮೆಲ್ ಬರ್ತೈತಿ. ನನ್ನ ರೆಸಿಪಿ, ಸಾರಿ ನನ್ನ ಅಕ್ಕನ ರೆಸಿಪಿ. ನನ್ನ ಅಮ್ಮಗೆ ಮಾಡ್ಕೊಡ್ತಾ ಇದ್ದೆ. ನನ್ನಮ್ಮ ಈಗ ತಾನೇ ಎದ್ದು ಬ್ರಷ್ ಮಾಡಿ, ಟೈಮ್ ಎಷ್ಟಾಯ್ತು ಗೊತ್ತಾ? 9 ಗಂಟೆ ಆಗುತ್ತೆ.
ಈಗ ಬ್ರಷ್ ಮಾಡಿ ಬಂದಾರೆ. ಅವರಿಗೆ ಬೆಳಿಗ್ಗೆ ಬೆಳಿಗ್ಗೆ ಈಗ ಆಲೂ ಪರೋಟ ಕೊಟ್ಟರೆ ಹೆಂಗಿರುತ್ತೆ? ತಿಂತೀಯಾ ಮಮ್ಮಿ? ಆಮೇಲೆ ತಿಂತೀಯಾ?
ಜ್ಯೂಸ್ ಇವಾಗ ಕುಡ್ತೀನಿ.
ನಾನು ಮಾಡಿದ ಜ್ಯೂಸ್ ಕೂಡ ಇವಾಗ ಕುಡ್ದೆ. ಏನು ಮಮ್ಮಿ?
ನನಗೆ ಮಾಡಿಕೊಟ್ಟು ಹೋಗೆ.
ನಾನು ತಿಂದು ಮಾಡಿಕೊಡ್ತೀನಿ.
ಚೆನ್ನಾಗಿ.
ಮಸ್ತಾಗವು, ಒಳ್ಳೆ ಕಾಂಬಿನೇಷನ್. ಬೆಣ್ಣೆ ಹಾಕ್ಕೊಂಡೇ ತಿನ್ನಿ, ಮೊಸರು ಜೊತೆನೇ ತಿನ್ನಿ. ಇದಕ್ಕೇನು ನಮಗೆ ಪಲ್ಯ ಚಟ್ನಿ ಏನು ಬೇಡ, ಅಷ್ಟೇ. ನಾನು ತಿನ್ಬೇಕೀಗ, ತಿಂತಾಯಿದ್ದೀನಿ. ನಾನು ತಿಂದೆ. ನನ್ನ ಅಮ್ಮಂಗೆ ಒಂದು ಮಾಡಿಕೊಡ್ಬೇಕು, ನನ್ನ ಅಮ್ಮಂಗೊಂದು ಮಾಡೋಣ. ಅಮ್ಮಂಗೆ ಮಾಡಿಕೊಟ್ಟು ಅಷ್ಟೇ. ನನ್ನ ಅಕ್ಕ ಇದಕ್ಕೊಂದು ಕೊತ್ತಂಬರಿ ಚಟ್ನಿ ಅಂತ ಮಾಡ್ತಾಳೆ, ಚೆನ್ನಾಗಿರುತ್ತೆ ಇದ್ರ ಜೊತೆ ಕಾಂಬಿನೇಷನ್. ಅಮ್ಮಂಗೆ ಒಂದು ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ, ಬರೀದೇ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ನನ್ನ ತಮ್ಮಂಗೆ ದಾಲ್ ಜೊತೆ ಅವನಿಗೆ ಇಷ್ಟ, ಅವನು ಮೂರೊತ್ತು ದಾಲ್ ಕೊಟ್ಟರೆ ತಿಂತಾನೆ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿಯಾಗಿ ನಾವು ಆಲೂ ಪರೋಟ ತಿನ್ಬೋದು. ಮೈದಾ ತಿನ್ನೋಕ್ಕಾಗಲ್ಲ ಆ್ಯಂಡ್ ಗೋಧಿ ಒಳ್ಳೆಯದು, ಹಾಗಂತ ಜಾಸ್ತಿನೂ ಒಳ್ಳೇದಲ್ಲ, ಗೋಧಿ ಲಿಮಿಟಲ್ಲಿರಬೇಕು. ಆಲೂಗಡ್ಡೆ ಒಳ್ಳೆಯದು, ಡಯಟಲ್ಲಿರೋರಿಗೆ ಆಲೂಗಡ್ಡೆ ಒಳ್ಳೇದಲ್ಲ ಅಂತ ಹೇಳ್ತಾರಲ್ಲ, ಹಂಗಲ್ಲ. ಪೊಟ್ಯಾಟೊ ಆ್ಯಂಡ್ ಸ್ವೀಟ್ ಪೊಟ್ಯಾಟೊ ಎರಡೂ ಡಯಟಲ್ಲಿರೋರಿಗೆ ಒಳ್ಳೆಯದು. ಡಯಟ್ ಮಾಡೋರು ಹೆಲ್ದಿ ವರ್ಷನಲ್ಲಿ ಈ ರೀತಿ ಆಲೂ ಪರೋಟ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನನ್ನ ಅಮ್ಮಂಗೆ ಇಷ್ಟ ಆಗುತ್ತೆ ನಾನು ಮಾಡಿರೋ ಆಲೂ ಪರೋಟ. ನಾನು ಏನು ಮಾಡಿಕೊಟ್ರು ನನ್ನ ಅಮ್ಮಂಗೆ ಇಷ್ಟ ಆಗುತ್ತೆ, because ನಾನು ಚೆನ್ನಾಗಿ ಮಾಡ್ತೀನಿ. ಕೋವಿಡ್ ಟೈಮಲ್ಲಿ ನನ್ನ ಅಕ್ಕ ಈ ಫ್ಯಾನ್ಸಿ ಐಟಮ್ಸ್ ಅಂದರೆ ಬರ್ಗರ್ ಮಾಡಿದೆ, ಪಿಜ್ಜಾ ಮಾಡಿದೆ, ಸ್ಯಾಂಡ್ವಿಚ್ ಮಾಡಿದೆ, ಆ ಪಾಸ್ತಾ, ಯಪ್ಪ ವೈಟ್ ಸಾಸ್ ಪಾಸ್ತಾ ಅಂತೂ ತಿಂದು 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 ಸಾಕಾಗ್ಬಿಟ್ಟಿತ್ತು, ಅಷ್ಟು ಮಾಡಿಕೊಟ್ಟಿದ್ಲು ನನಗೆ. ನನಗೋಸ್ಕರ ಅಂತಲೇ ಮಾಡ್ತಾಯಿದ್ಲು. ಈಗ ಒಂದು ಸ್ವಲ್ಪ ನಮ್ಮ ಅಡುಗೆಗಳು ಕಲ್ತಿದ್ದಾಳೆ. ಅವಾಗೆಲ್ಲ ನನ್ನ ಅಕ್ಕಂಗೆ ನಮ್ಮ ಅಡುಗೆಗಳು ಬರ್ತಾ ಇರಲಿಲ್ಲ. ಅಂದರೆ ಈ ನಾವು ಚಪಾತಿ ಎಲ್ಲ ಮಾಡ್ತೀವಿ, ಅಷ್ಟು ಬರ್ತಾ ಇರಲಿಲ್ಲ ನಮ್ಮ ಅಡುಗೆಗಳು. ಆ್ಯಂಡ್ ಇದು ನನ್ನ ಅಮ್ಮಂಗೆ. ಮಮ್ಮಿ ಆಲೂ ಪರೋಟ ಮಾಡಿದ್ದೀನಿ. ಇಷ್ಟ ಇವತ್ತಿನ ವಿಡಿಯೋ. ಆ್ಯಂಡ್ ಆಲೂ ಪರೋಟ ಚೆನ್ನಾಗಿತ್ತು. ನಾನು ಮಾಡಿದ್ದ ಆಲೂ ಪರೋಟ ನನಗೆ ಪರ್ಸ್ನಲಿ ನನಗೆ ಇಷ್ಟ ಆಯಿತು, because ನಾನು ಮಾಡಿದ್ದು ಅಂತ ಅಲ್ಲ, ಸೀರಿಯಸ್ಲಿ ಚೆನ್ನಾಗಿತ್ತು. ಆ್ಯಂಡ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಆ್ಯಂಡ್ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.